ಇತ್ತೀಚಿನ ಅಂಕಿ ಅಂಶಗಳ ಪ್ರಕಾರ ರಸ್ತೆ ಅಪಘಾತದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಜನರು ಸಾವನ್ನಪ್ಪುತ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ರಸ್ತೆ ನಿಯಮಗಳನ್ನ ಸರಿಯಾಗಿ ಪಾಲಿಸದೇ ಇರುವುದೇ ಕಾರಣ ಎಂದು ವಿಪತ್ತು ನಿರ್ವಹಣಾ ರಾಷ್ಟ್ರೀಯ ತರಬೇತಿದಾರರಾದ ಡಾಕ್ಟರ್ ವಿಎಲ್ಎಸ್ ಕುಮಾರ್ ಅವರು ಹೇಳಿದ್ದಾರೆ. ಶಿವಮೊಗ್ಗದ ರಾಜೇಂದ್ರನಗರದ rotary ಪೂರ್ವ ಶಾಲೆಯ rotary ಸಭಾಂಗಣದಲ್ಲಿ rotary Shivamogga ಪೂರ್ವ ಇಂಟರಾಕ್ಟ್ ಕ್ಲಬ್ ವತಿಯಿಂದ ಆಯೋಜಿಸಿದ್ದ ರಸ್ತೆ ಸುರಕ್ಷತೆ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕುಮಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ rotary Shivamogga ಪೂರ್ವ ಉಪಾಧ್ಯಕ್ಷರಾದ ಜಿ ವಿಜಯ್ ಕುಮಾರ್, ಕಾರ್ಯದರ್ಶಿಗಳಾದ ಕಿಶೋರ್ ಕುಮಾರ್, ಪ್ರಶಾಂತ್, ದಿವ್ಯಾ, ಇಂಟರಾಕ್ಟ್ ಕ್ಲಬ್ನ ಅಧ್ಯಕ್ಷರಾದ ಹರ್ಷಿತಾ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
Because of over speeding. Better roads, the people drive faster and they meet with the accidents. I don't want to go into all the details because Doctor V L S Kumar will be speaking in detail, and he will, he has got a P P T presentation also. He is a wonderful speaker.
ಅವ್ರ ಫಾದರ್ದು ಸ್ಕಾರ್ಪಿಯೋ ಗಾಡಿ, ಸ್ಕಾರ್ಪಿಯೋ ಗೊತ್ತಾ, ದೊಡ್ಡದು ಎಸ್ ಯು ವೆಹಿಕಲ್. ರಜಾ ದಿನದಲ್ಲಿ ತಗೊಂಡು ರಸ್ತೆಗಳಿದ್ದಾನೆ. ಮಂಗಳೂರು ರಸ್ತೆ ನೀವು ನೋಡಿದ್ದೀರಿ, ಮಂಗಳೂರು ತುಂಬ ರಸ್ತೆಗಳು ತುಂಬ ದೊಡ್ಡ ಆಗಿಲ್ಲ, ಎಲ್ಲ ಕೋಸ್ಟಲ್ ಏರಿಯಾ ಆದ್ರಿಂದ ನ್ಯಾರೋ ರೋಡ್ಸ್ಗಳು ಒಳಗಡೆ ಇದೆ. ಅವನೇನ್ ಮಾಡಿದಾನೆ, ಓಡಿಸ್ಬೇಕಾದ್ರೆ ರಸ್ತೆ ಪಕ್ಕ ನಡ್ಕೊಂಡು ಹೋಗ್ತಿರೋರಿಗೆ ಐದು ಜನಕ್ಕೆ ಡಿಕ್ಕಿ ಹೊಡೆದಿದ್ದಾನೆ. ಅದರಲ್ಲಿ ಒಬ್ಬರು ವಯಸ್ಸಾದವರು ಸತ್ತೇ ಹೋದ್ರು. ಸೊ ನೀವು ರಸ್ತೆನಲ್ಲಿ ಯಾಕೆ ಇಳಿಬಾರ್ದು ಅಂತಂದ್ರೆ ನಿಮ್ಮ ಸ್ಕಿಲ್ಸ್ ಏನಿದೆ ಇನ್ನೂ ಡೆವಲಪ್ ಆಗ್ತದೆ. ಸೈಕಲ್ ಓಡಿಸೋದಕ್ಕೆ ಎಷ್ಟು ಜನಕ್ಕೆ ಬರೋದಿಲ್ಲ. ಸೈಕಲ್ ಓಡಿಸೋದು ಬಿಡಿ ಸ್ವಾಮಿ, ನಮಗೆ ನಡೆಯೋಕೆ ಬರೋಲ್ಲ.
His interests are varied. He has interest in management of disaster caused due to natural calamities. He is interested in, uh, uh, this, uh, Red Cross, road safety, first aid and all that. Uh, Doctor Parameshwar Siggaon has brought us a very good, uh, guest today, so that our, uh, students are, are able to know more about, uh, traffic rules. You should follow traffic rules to avoid accidents, especially in circles. I have seen, uh, see, we, the red signal will be there, the vehicles will be standing, uh, sta-, vehicles will be waiting, the drivers will be waiting for the green signal to come to cross the road.